ನೋಡಿ ಫ್ರೆಂಡ್ಸ್, ಮೆಕ್ಕೆಜೋಳ ಹಾಕಿ ಒಂದು 10ರಿಂದ 12 ದಿವಸ ಆಗಿದೆ. ಅಲ್ಲ, ಈ ಮಟ್ಟಕ್ಕೆಲ್ಲ ಬೆಳೆದಿದೆ ನೋಡಿ. ಟ್ಯಾಕ್ಟ್ರಿಯಲ್ಲಿ ಸಾಲು ಬಿತ್ತಿ, ಸಾಲನ್ನ ಹೊಡೆಸಿ ಮೆಕ್ಕೆಜೋಳ ಹಾಕಿಸಿರೋದು. ಅವತ್ತು ನ್ಯೂ ಇಯರ್ ಮಳೆ ಬಂತು ಅಂತ ವಿಡಿಯೋ ಮಾಡಿದ್ನಲ್ವಾ, ಅವತ್ತೇ ಸಹ ಬಿತ್ತಿರೋದು. ನೋಡಿ, ಆಲ್ರೆಡಿ ಯಾವ ಥರ ಹುಟ್ಟಿದೆ. ಒಂದು 2.5 ಎಕರೆ ಬರುತ್ತಿದ್ದು. ಇವರು ಪಕ್ಕದೊಲ್ದರು, ನಮ್ಕಿನ್ನ ಮುಂಚೆ ಒಂದು ದಿವಸ ಮುಂಚೆ ಬಿತ್ತವ್ರು ಇವರು. ನೋಡಿ, ಇವ್ರದಕ್ಕೂ ನಮ್ಮದಕ್ಕೂ ಕಂಪೇರ್ ಮಾಡಿದರೆ ನಮ್ಮ ಜೋಳ ಚೆನ್ನಾಗಿದೆ. ನೋಡಿ, ಜೋಳ ತುಂಬ ಚೆನ್ನಾಗಿ ಬಂದಿದೆ. ಅವತ್ತು ಮಳೆ ಬಂತು, ಬಿಟ್ಟು ಹೋಗ್ತಾಯಿದ್ದೀವಿ ಎಲ್ಲರೂ ಅಂತ ಹೇಳಿದ್ನಲ್ವಾ. ಯಾವತ್ತು ಏನೆಲ್ಲ ಬಿತ್ತಿದ್ದೀವೋ ಅಷ್ಟು ಹೊಲನೂ ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇವತ್ತು ಫಸ್ಟಿಗೆ ಮಳೆ ಬರೋಕ್ಕಿಂತ ಮುಂಚೆ ಬಿತ್ತು ಹೋಗ್ಬಿಟ್ಟಿವಿ ಇದನ್ನ. ಬೇರೆ ಹೊಲಕ್ಕೆ ಹೋದಾಗ ಮಳೆ ಸ್ಟಾರ್ಟ್ ಆಯ್ತು. ಹೆಂಗಿದೆ ನೋಡಿ, ಕಮೆಂಟ್ ಮಾಡಿ. ಮತ್ತೆ ಸ್ವಲ್ಪ ಇನ್ನೊಂದು 15 ದಿವಸ ಬಿಟ್ಟು ಮತ್ತೆ ವಿಡಿಯೋ ಮಾಡ್ತೀನಿ, ಯಾವ ಥರ ಗ್ರೋತ್ ಆಗಿದೆ, ಯೂರಿಯಾ ಗೊಬ್ಬರ ಹಾಕರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವರು ಮೊನ್ನೆ ಮೆಕ್ಕೆಜೋಳ ಮತ್ತು ಇದು ಗೊಬ್ಬರ ಎಲ್ಲದೂ ಸಹ ಮಿಕ್ಸ್ ಮಾಡ್ಕೊಂಡು ಹಾಕೋಂಥ ಮಿಷಿನ್ ಬಂದಿತ್ತಲ್ಲ, ಆ ಮಿಷಿನಲ್ಲಿ ಬಿತ್ತಿದ್ರು. ಸರಿ ಹುಟ್ಟಿಲ್ಲ ನೋಡಿರಿ. ಗಂಟೆಗೆ 2000 3000 ಇರುತ್ತೆ. ಬಿತ್ತಿ ಹೋದ್ರವರು ಮಿಷಿನರು. ಟ್ಯಾಕ್ಟ್ರಿಗೆ ಮಿಷಿನ್ ಫಿಟ್ಟಿರುತ್ತೆ. ಮೆಕ್ಕೆಜೋಳ ಗೊಬ್ಬರ ಹಾಕಿದರೆ ಅದೇ ಬಿತ್ಕೊಂಡು ಹೋಗುತ್ತೆ. ಸಾಲು ಹೊಡ್ಕೊಂಡು ಕಂಬತ್ತಿಗೆ ಇಮಿಡಿಯೇಟ್ಲಿ ಮಾಡುತ್ತೆ ಹಿಂದೆನೇ ಮಿಷಿನ್ ಅದು. ನೋಡಿ, ಒಂದು ಪಸೆ ಹುಟ್ಟಿಲ್ಲ. ಹೊಸ್ದಾಗಿ ನಿನ್ನೆ ಮತ್ತೆ ಹೊಸ್ದಾಗಿ ಬಿತ್ತಿದ್ದಾರೆ. ಕಮ್ಮಿ ಅಂದರೂ ಸಹ ಒಂದು 10ರಿಂದ 20 ಸಾವಿರ ಲಾಸು. ರೈತರ ಕಷ್ಟ ನೋಡಿ ಹೆಂಗಿದೆ. ಬೆಳೆ ಬಂದು ಲಾಭ ಉಳಿಯೋದೇ 5-10 ಸಾವಿರ, ಅದರಲ್ಲಿ 20,000 ಇಲ್ಲೇ ಹೋಗ್ಬಿಡ್ತು. ಈ ಹೊಲನೂ ಅಷ್ಟೇ ನೋಡಿ, ಅದು ಬಿತ್ಕೊಂಬಂದು ಈ ಹೊಲ ಬಿತ್ತಿದ್ದು. ಇದು ಬಿತ್ತಬೇಕಾದ್ರೆ ಮಳೆ ಸಣ್ಣಗೆ ಬರ್ತಾನೆ ಇತ್ತು, ಕಂಬತ್ತಿಗೆ ಕೆಸರಾಗ್ತಾನೆ ಇತ್ತು. ಆದರೂ ಸಹ ಚೆನ್ನಾಗೇ ಹುಟ್ಟಿದೆ. ಬೇಗ ಬೇಗನೆ ಬೀಜ ಹಾಕಿದ್ವಿ. ಟ್ಯಾಕ್ಟ್ರಿ ಹೊಡೆಯೋದು ಲೇಟ್ ಮಾಡಿಬಿಟ್ಟ, ಅಂದರೆ ಬೇರೆಯವರೆಲ್ಲ ಟ್ಯಾಕ್ಟ್ರಿ ಹೊಡೆಯೋಕೆ ಹೋಗಿದ್ದ, ನಮ್ದು ಲೇಟ್ ಆಯಿತು. ಮಳೆ ಬಂದು ಕೆಸರಾದರೂ ಸಹ ಚೆನ್ನಾಗಿ ಹುಟ್ಟಿದೆ. ಕಾರಣ ಕಂಟಿನ್ಯೂ ಮಳೆ ಬರ್ತಾಯಿದೆ. ಕೆಸರಾಗಿ ಮಳೆ ನಿಂತಿದ್ದರೆ ಯಾವ ಕಾರಣಕ್ಕೂ ಹುಡ್ತಾ ಇರಲಿಲ್ಲ. ಸಣ್ಣಕ್ಕೆ ಮಣ್ಣು ಫುಲ್ ಡ್ರೈ ಆಗಿಲ್ಲ, ಆ ಥರ ಕಂಟಿನ್ಯೂ ಮಳೆ ಬರ್ತಾಯಿದೆ. ಓಕೆನಾ friends? Okay, thank you so much. ಅವತ್ತು ಏನು ಬಿತ್ತನೆ ಮಾಡಿದ್ದೀವಲ್ವ, ಸಂಪೂರ್ಣ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋಗಳ್ನ ಎಲ್ಲ ಥರದ ವೀಡಿಯೋ, ನನಗೇನು ಅನಿಸುತ್ತೋ ಎಲ್ಲ ಥರ ವೀಡಿಯೋ ಹಾಕ್ತೀನಿ. ಇಂಥ ಒಂದೇ ಥರ ಕಂಟೆಂಟು ಇಲ್ಲ. ಹಳ್ಳಿ ಜನಗಳನ್ನ, ಹಳ್ಳಿ ಜನ ನಾವು ಹೊಲಕ್ಕೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನದ ವೀಡಿಯೋ, ಈ ಥರ ಎಲ್ಲ ವೀಡಿಯೋನ ಹಾಕ್ತಾ ಹೋಗ್ತೀನಿ. Thank you so much.